Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. ಇವತ್ತು ಫ್ರೆಂಡ್ಸ್ ಏನಂತ ಹೇಳಿದ್ರೆ, ದೃಷ್ಟಿ ದೋಷ, ನರದೃಷ್ಟಿ, ಕೆಟ್ಟ ದೃಷ್ಟಿ, ಜನರ ದೃಷ್ಟಿ ಅಂತ ಹೇಳ್ತಾ ಇರ್ತಾರಲ್ಲ, ಸೊ ಇದು ಯಾವ ರೀತಿ ಆಗತ್ತೆ ಮತ್ತು ಇದು ಆಗಿದೆ ಇಲ್ಲ ಅಂತ ಹೇಗೆ ಗೊತ್ತಾಗುತ್ತೆ, ಹಾಗೆಯೇ ಇದರ ಒಂದು ಸೂಚನೆ ನಮ್ಗೆ ಹೇಗೆ ಸಿಗುತ್ತೆ ಮತ್ತು ಇದನ್ನು ನಾವು ಯಾವ ರೀತಿ ಪರಿಹಾರ ಮಾಡ್ಕೊಬೋದು ಅಂತ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಈ ಒಂದು ದೃಷ್ಟಿದೋಷನ ನಾವು ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ, ಹೆವಿ ಡೇಂಜರ್ ಅಂತ ಹೇಳ್ಬೋದು. ಸೊ ಇದು ನಮಗೆ ಗೊತ್ತಾಗ್ದೇನೂ ಕೂಡ ಆಗ್ತಾ ಇರುತ್ತೆ. ಸೊ ಗೊತ್ತು ಮಾಡಿಕೊಂಡು ನಾವು ಪರಿಹಾರ ಮಾಡಿಕೊಂಡ್ರೆ ಯಾವುದೇ ರೀತಿಯ ಏನು ಪ್ರಾಬ್ಲಮ್ಸ್ ಆಗೋದಿಲ್ಲ. ಬಟ್ ಆದರೆ ಅದನ್ನು ನಾವು ತಿಳ್ಕೊಳ್ದೇನೆ, ಅದ್ರ ಬಗ್ಗೆ ಗಮನ ಕೊಡ್ದೇನೆ ನಾವು ನಮ್ಮ ಪಾಡಿಗೆ ನಾವಿದ್ದರೂ ಕೂಡ ಸಾಕಷ್ಟು ಕಷ್ಟಗಳು, ಸಾಕಷ್ಟು ನೋವುಗಳು ಒಂದು ಜೀವನದಲ್ಲಿ ಆಗ್ತಾನೇ ಇರುತ್ತೆ. ಸೊ ಹಾಗಾಗಿ ಇವತ್ತು ನಾನು ಏನು ಹೇಳ್ತಾ ಇದ್ದೀನೋ ಅದನ್ನು ಪೂರ್ತಿ ವಿಡಿಯೋವನ್ನು ನೋಡಿ, ಸೊ ಗಮನದಲ್ಲಿಟ್ಟು ಕೇಳಿಸ್ಕೊಳ್ಳಿ ನೋಡೋದಕ್ಕಿಂತ. ಯಾಕಂದರೆ ನಿಮಗೂ ಗೊತ್ತು ಗೊತ್ತಿಲ್ಲದೇನೋ ನೀವು ಕೂಡ ಆ ರೀತಿಯ ದೃಷ್ಟಿದೋಷದಿಂದ ಕಷ್ಟಗಳನ್ನ ಅನುಭವಿಸ್ತಾ ಇರ್ಬೋದು. ಸೊ ನೀವು ಕೂಡ ನೋಡಿ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ಫಸ್ಟಿಗೆ ನಾವು ದೃಷ್ಟಿದೋಷ, ನರದೃಷ್ಟಿ, ಕೆಟ್ಟ ದೃಷ್ಟಿ, ಕೆಟ್ಟ ಜನರ ದೃಷ್ಟಿ, ಸೊ ಇದೆಲ್ಲವೂ ಕೂಡ ಒಂದೇ. ಏನು ನಾವು ಕಣ್ಣು ಬೀಳುತ್ತೆ ದೃಷ್ಟಿ ಅಂತ ಹೇಳ್ತೀವ. ಇವಾಗ ಏನು ಮನುಷ್ಯನ ದೃಷ್ಟಿಗೆ ಮರನೇ ಸಿಡ್ದೋಗುತ್ತೆ ಅಂತ ಹೇಳ್ತಾರೆ. ಸೊ ಅಷ್ಟು ಪರಿಣಾಮವಾಗಿರುತ್ತೆ. ಹಾಗೆಯೇ ನಮ್ಮ ಮನುಷ್ಯ ಅವರಿಗೆ ಮಾತ್ರ ದೃಷ್ಟಿ ಅಂತ ಅಲ್ಲ, ಸೊ ಯಾವಾಗಲೂ ಕೂಡ ದಿನಕ್ಕೆ ಒಂದು ಬಾರಿ ಆದರೂ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ತಿರುಪತಿಯಲ್ಲಿ ದೃಷ್ಟಿಯನ್ನು ತೆಗಿತಾರೆ. ಯಾಕಂದರೆ ದೃಷ್ಟಿಯಾಗಿರುತ್ತೆ ದೇವರಿಗೆ ಅಂತ ಹೇಳ್ಬಿಟ್ಟು, ಅಂಥ ದೇವರಿಗೆ ಕೂಡ ದೃಷ್ಟಿ ಅದು ಆಗುತ್ತೆ. ಸೊ ನಮಗೆ ಒಂದು ಸಾಮಾನ್ಯ ಜನರಿಗೆ ದೃಷ್ಟಿ ಆಗೋದಿಲ್ವಾ? ಸೊ ಇದನ್ನೇ ನೀವು ಯೋಚನೆ ಮಾಡ್ಬೋದು. ಸೊ ದೇವ್ರಿಗೂ ಕೂಡ ಬಿಡೋದಿಲ್ಲ ಈ ಒಂದು ದೃಷ್ಟಿ ಅಂತ ಹೇಳ್ಬೋದು. ಸೊ ಹಾಗೆಯೇ ದಿನನಿತ್ಯ ನಾವು ಏನು ನೋಡ್ತಾ ಇರ್ತೀವಿ, ಏನು ಮಾಡ್ತಾ ಇರ್ತೀವಿ, ಅದರಲ್ಲೇ ನಮಗೆ ಯಾವ ರೀತಿ ಒಂದು ದೃಷ್ಟಿ ಆಗ್ತಾ ಇದೆ, ಹೇಗೆ ನಮಗೆ ಪರಿಣಾಮ ಬೀಳ್ತಾ ಇದೆ ಅಂತ ನಾವು ತಿಳ್ಕೊಬೋದು. ಸೊ ಫಸ್ಟಿಗೆ ಇವಾಗ ನಮಗೆ ದೃಷ್ಟಿ ಆಗಿದೆ, ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ, ಆ ಒಂದು ಸೂಚನೆಗಳು ಹೇಗಿರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ನಮ್ಮ ಒಂದು ಬೆನ್ನ ಹಿಂದೆಯೇ ಚೂರಿ ಹಾಕೋರು ಇರ್ತಾರೆ, ಅಂದರೆ ಹಿತಶತ್ರುಗಳಂತ ಏನು ಹೇಳ್ತೀವಿ ನಾವು, ಅವರಿಗಿಂತ ಡೇಂಜರು ಯಾರೂ ಇರೋದಿಲ್ಲ. ಸೊ ಮೇಲೆಲ್ಲ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ಮುಂದೆ ಎಲ್ಲ ಚೆನ್ನಾಗಿರ್ತಾರೆ, ಹಿಂದೆ ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತ ಹೇಳ್ತಾರಲ್ಲ, ಅಂಥವ್ರಿಂದನೇ ತುಂಬ ಜಾಸ್ತಿ ಕೆಟ್ಟ ದೃಷ್ಟಿ ಬೀಳೋವಂಥದ್ದು. ಸೊ ನಾವು ಇನ್ನೇನೋ ಮನೆ ಮನೆ ಆಗಿರ್ಬೋದು ಅಥವಾ ಸೈಟ್ ಆಗಿರ್ಬೋದು, ಇನ್ನೇನೋ ಒಂದು ಒಡವೆ ಆಗಿರ್ಬೋದು, ಬೇರೆ ಇನ್ನೇನೋ ಮನೆಯಲ್ಲಿ ಚೆನ್ನಾಗೇ ದುಡ್ಡು ಕಾಸು ಓಡಾಡ್ತಿರೋದು, ಕೆಲ್ಸಕ್ಕೆ ಹೋಗ್ತಿರೋದು, ಇನ್ನೇನೋ ಮತ್ತೊಂದು ಈ ಥರ ವಿಷಯಗಳಿಗೆ ಸಾಕಷ್ಟು ದೃಷ್ಟಿ ಆಗ್ತಾ ಇರುತ್ತೆ. ಸೊ ಅಂಥವರ ಒಂದು ದೃಷ್ಟಿಯನ್ನು ನಾವು ಯಾವ ರೀತಿ ಕಂಡುಹಿಡ್ಕೊಳ್ಳೋದು ಅಂತ ಕೂಡ ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ಏನಂತ ಹೇಳಿದ್ರೆ, ಮನೆಯಲ್ಲಿ ತುಂಬಾ ಜಗಳ ಆಗ್ತಾ ಇರುತ್ತೆ, ಗಂಡ ಹೆಂಡತಿಗೆ ಹೊಂದಾಣಿಕೆನೇ ಆಗ್ತಾ ಇರೋದಿಲ್ಲ, ಸುಮ್ಮ ಸುಮ್ಮನೆ ಬೇಡದೇ ಇರೋ ವಿಷಯಕ್ಕೆಲ್ಲ ಜಗಳ ಆಗ್ತಾ ಇರುತ್ತೆ. ಸೊ ಈ ರೀತಿ ಅಂದರೆ ಸುಮ್ಮನೆ ಚೆನ್ನಾಗೇ ಇರ್ತಾರೆ, ಸಡನ್ ಸಡನ್ಲಿ ಕೋಪ ಬಂದ್ಬಿಡೋದು, ಸಡನ್ ಸಡನ್ಲಿ ಜಗಳ ಆಗುವಂಥದ್ದು. ಸೊ ಈ ಒಂದು ಸಿಂಪ್ಟಮ್ ಕೂಡ ಒಂದು ದೃಷ್ಟಿ, ಕಣ್ಣು ದೃಷ್ಟಿ, ಜನರ ದೃಷ್ಟಿ ಆಗಿದ್ದೇ ಇರುತ್ತೆ. ಗಂಡ ಹೆಂಡತಿ ನೋಡು ಯಾವಾಗಲೂ ಎಷ್ಟು ಚೆನ್ನಾಗಿರ್ತಾರೆ, ಅನ್ಯೋನ್ಯವಾಗಿರ್ತಾರೆ, ನೋಡು ಅವ್ರು ಜಗಳನೇ ಮಾಡೋದಿಲ್ಲ ಅನ್ನೋ ಒಂದು ದೃಷ್ಟಿ, ಕಣ್ಣು ದೃಷ್ಟಿ ಕೂಡ ಜನರದ್ದು ಬಿದ್ದರೂ ಕೂಡ ಗಂಡ ಹೆಂಡತಿ ತುಂಬ ಚೆನ್ನಾಗಿದ್ದವರು ಕೂಡ ಜಗಳ ಆಡ್ಕೊಳ್ಳೋದು ಕೂಡ ಇರುತ್ತೆ. ಸೊ ಈ ರೀತಿ ಕೂಡ ಜಗಳಗಳು ಉಂಟಾಗತ್ತೆ ದೃಷ್ಟಿ, ಅದರಲ್ಲೂ ಕೂಡ ನಾವು ನೋಡ್ಕೊಬೋದು. ಸೊ ಹಾಗೆಯೇ ಮನೆಯ ಅಕ್ಕಪಕ್ಕ ನಾವು ಏನು ಗಿಡಗಳು ಹಾಕಿರ್ತೀವೋ ಅವೆಲ್ಲ ಕೂಡ ಒಣಗೋಗ್ಬಿಡೋದು, ಇದ್ದಕ್ಕಿದ್ದಂಗೆ ಸಡನ್ಲಿ ತುಂಬ ಚೆನ್ನಾಗಿರೋ ಗಿಡ ತುಂಬ ಬೇಗ ಒಣಗೋಗ್ಬಿಡೋ ಅಂಥದ್ದು. ಸೊ ಈ ರೀತಿ ನಾವು ನೋಡಿದಾಗ ಅದನ್ನು ಕೂಡ ನಾವು ದೃಷ್ಟಿ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ನಾವು ನಮಗೆ ಮಾತ್ರ ದೃಷ್ಟಿ ಅಂತಲ್ಲ, ನಮ್ಮ ಮನೇಲಿರೋ ಒಂದು ಸಾಕು ಪ್ರಾಣಿಗಳಾಗಿರ್ಬೋದು, ಹಾಗೆಯೇ ಈ ಒಂದು ಏನು ನಾವು ನೆಟ್ಟಿರೋ ಅಂಥ ಗಿಡಗಳಾಗಿರ್ಬೋದು, ಇದ್ರ ಮೇಲೂ ಕೂಡ ಪರಿಣಾಮ ಬೀಳುತ್ತೆ. ಹಾಗೆ ಚಿಕ್ಕ ಮಕ್ಕಳು ಮನೇಲಿದ್ದರೆ ಅವ್ರ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಸೊ ಚಿಕ್ಕ ಮಕ್ಕಳು ಮನೇಲಿದ್ದರೆ ಊಟ ಮಾಡೋದಿಲ್ಲ, ತುಂಬ ಕಿರಿಕಿರಿ ಮಾಡೋದು, ಊಟನೇ ತಿನ್ನೋದಿಲ್ಲ ಅನ್ನೋದು. ಸೊ ಮಕ್ ದೊಡ್ಡವರಲ್ಲೂ ಅಷ್ಟೇ, ಬೆಳಗ್ಗೆಯಿಂದ ಚೆನ್ನಾಗಿರ್ತಾರೆ, ಸಂಜೆ ಆಗೋಷ್ಟರಲ್ಲಿ ಮೂಡ್ ಆಫ್ ಆಗೋ ರೀತಿ ಆಗೋದು, ಊಟನೇ ಸೇರಲ್ಲ, ಊಟ ನೋಡಿದ್ರೆ ಬೇಡ ಅನಿಸುತ್ತೆ, ಈ ರೀತಿಯ ಕೂಡ ದೃಷ್ಟಿದೋಷಗಳು ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾವು ಏನೇನು ಪರಿಣಾ ಪರಿಹಾರ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಹಾಗೆಯೇ ಇನ್ನೊಂದು ಏನು ನೋಡ್ಬೋದು ಅಂತ ಹೇಳಿದ್ರೆ, ಮನೆಯಲ್ಲಿ ಯಾವಾಗಲೂ ಕೂಡ ಫ್ರಿಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಗೀಝರ್ ಆಗಿರ್ಬೋದು, ಅಂದರೆ ಎಲೆಕ್ಟ್ರಿಕ್ ಐಟಮ್ಸ್ ಏನೇನಿರುತ್ತೋ ಅವೆಲ್ಲವೂ ಕೂಡ ಅವಾಗವಾಗ ಕೆಡ್ತಾ ಬರೋವಂಥದ್ದು, ಕೆಟ್ಟೋಗೋವಂಥದ್ದು, ರಿಪೇರಿಗೆ ಬರೋ ಅಂಥದ್ದು. ಹಾಗೆ ಕೊಳಾಯಲ್ಲಿ ನಲ್ಲಿಲಿ ನೀರೇ ನಿಲ್ಲೋದಿಲ್ಲ, ಟ್ಯಾಪಲ್ಲಿ ನೀರು ನಿಲ್ಲೋದೇ ಇಲ್ಲ, ತೊಟ್ಟುಕ್ತಾನೇ ಇರುತ್ತೆ. ಆ ಥರ ಒಂದು ರಿಪೇರಿ ಸಮಸ್ಯೆಗಳು, ಈ ರೀತಿ ಸಮಸ್ಯೆಗಳು ಕೂಡ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾನೆ ಇರುವಂಥದ್ದು, ಕಷ್ಟಗಳ ಎದುರಾಗ್ತಾನೆ ಇರುವಂಥದ್ದು, ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ, ಎಷ್ಟೇ ದುಡಿದ್ರೂ ಕೂಡ ಅಲ್ಲೇ ಖರ್ಚಾಗ್ಬಿಡೋ ಅಂಥದ್ದು, ಹಣಕಾಸಿನ ಸಮಸ್ಯೆ ಇರುವಂಥದ್ದು. ಸೊ ಈ ರೀತಿ ಕೂಡ ನಮಗೆ ದೃಷ್ಟಿದೋಷಗಳು ಉಂಟಾಗ್ತಾ ಇರುತ್ತೆ. ಅದರಲ್ಲೂ ವಿಪರೀತ ತಲೆನೋವು ಬರುವಂಥದ್ದು, ಹಾಗೆಯೇ ನಾವು ಇಷ್ಟಪಟ್ಟಿರೋ ವಸ್ತುಗಳು ಅವಾಗವಾಗ ಕೈ ಜಾರಿ ಬಿದ್ದೋಗುವಂಥದ್ದು, ಹಾಳಾಗುವಂಥದ್ದು, ಗ್ಲಾಸು ಮನೆಯಲ್ಲಿ ಒಡೆದೋಗೋದು, ಹಾಲು ಅವಾಗವಾಗ ಒಡೆದೋಗೋದು, ಅನ್ನ ಸೀದೋಗುವಂಥದ್ದು, ಈ ಹಾಗೆಯೇ ಸುಮ್ಮ ಸುಮ್ಮನೆ ಕೈ ಕಾಲು ನೋವು, ಮೈಕೈ ನೋವು, ವಿಪರೀತ ತಲೆನೋವು, ಈ ರೀತಿಯ ಒಂದು ಸಿಂಪ್ಟಮ್ಸ್ಗಳು ಅವಾಗವಾಗ ಚೆನ್ನಾಗಿದ್ರೂ ಕೂಡ ಅವಾಗವಾಗ ಕಾಣಿಸ್ಕೊಳ್ಳೋ ಅಂಥದ್ದು. ಸೊ ಈ ರೀತಿಯ ಲಕ್ಷಣಗಳನ್ನ ನಾವು ಈ ಒಂದು ದೃಷ್ಟಿದೋಷಕ್ಕೇ ಸೇರಿಸ್ಬೋದು. ಸೊ ನಾವು ಇದನ್ನು ನೋಡಿಕೊಂಡು ನಾವು ಪರಿಹಾರವನ್ನು ಮಾಡಿಕೊಂಡ್ರೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಬಟ್ ನಾವು ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೋದ್ರೆ ನಿಜಕ್ಕೂ ಜೀವನದಲ್ಲಿ ತುಂಬಾ ಕಷ್ಟವನ್ನು ಅನುಭವಿಸ್ತಾ ಇರ್ತೀವಿ. ಸೊ ಎಲ್ಲವೂ ಕೂಡ ಎಲ್ಲ ಕೆಲಸದಲ್ಲೂ ಕೂಡ ಅಡೆತಡೆಗಳು ಬರ್ತಾನೇ ಇರುತ್ತೆ. ಫ್ರೆಂಡ್ಸ್, ಇವಾಗ ನಾನು ಈ ಒಂದು ದೃಷ್ಟಿದೋಷಕ್ಕೆ ಪರಿಹಾರಗಳನ್ನು ಹೇಳ್ತಾ ಹೋಗ್ತೀನಿ. ಸೊ ಇವಾಗೇನು ನಾವು ಮನೆಗೆ ಅಥವಾ ನಮ್ಮ ಮೇಲೆ, ಮನೆ ಮೇಲೆ, ಯಾವುದ್ರ ಮೇಲಾದ್ರೂ ಕೆಟ್ಟ ದೃಷ್ಟಿ ನಮಗೆ ಆಗಿದೆ ಅಂತ ನಮಗೆ ಗೊತ್ತಾಗ್ತಾ ಇದೆ ಅಂತ ಅಂದಾಗ ನಾವು ಮೇಯ್ನ್ಲಿ ನಾವು ಅದಕ್ಕೆ ಧೂ ಧೂಪವನ್ನು ಹಾಕಬೇಕಾಗತ್ತೆ. ಸೊ ಧೂಪ ಅಂತ ಹೇಳಿದ್ರೆ ಈಗ ರೆಡಿಮೇಡ್ ಸಿಗುತ್ತಲ್ಲ, ಆ ರೀತಿಯ ಧೂಪದ ತಂದು ಹಾಕುವಂಥದ್ದಲ್ಲ. ಸೊ ಧೂಪದ ಪುಡಿ ಅಂತ ಸಿಗುತ್ತೆ ನಮಗೆ. ಆ ಒಂದು ಪುಡಿಯನ್ನು ತೊಗೊಂಬಂದು ಮನೆಯಲ್ಲಿ ಒಂದು ಕಂಠ ಏನಿರುತ್ತೋ ಅದನ್ನು ಚೆನ್ನಾಗಿ ಸುಟ್ಟು ಅದರಿಂದ ಕೆಂಡವನ್ನು ಮಾಡಿಕೊಂಡು ಅದ್ರ ಮೇಲೆ ಧೂಪದ ಪುಡಿಯನ್ನು ಹಾಕುವಂಥದ್ದು. ಮತ್ತು ಸಾಸಿವೆ, ಬಿಳಿ ಸಾಸಿವೆ ಸಿಗುತ್ತೆ, ಆ ಬಿಳಿ ಸಾಸಿವೆಯನ್ನು ಒಂದು ಕೆಂಡದ ಮೇಲೆ ಹಾಕುವಂಥದ್ದು ಧೂಪದ ಜೊತೆಗೆ. ಮತ್ತು ಇಂಗು, ಇಂಗನ್ನು ಒಂದು ಧೂಪದ ಮೇಲೆ ಜೊತೆಗೆ ಏನು ಧೂಪದ ಪುಡಿ ಮೇಲೆ ಹಾಕುವಂಥದ್ದು. ಇಂಗನ್ನು ಹಾಕೋದ್ರಿಂದ ಮತ್ತು ಮನೆಯಲ್ಲಿ ದಟ್ಟ ಹೊಗೆ ಅದರಿಂದ ಕ್ರಿಯೇಟ್ ಆಗೋದ್ರಿಂದ ಸಾಕಷ್ಟು ನೆಗೆಟಿವ್ಸು ಏನೇನಿರುತ್ತೋ ನೆಗೆಟಿವಿಟಿ ಮನೆಯಲ್ಲಿ ಎಲ್ಲವೂ ಕೂಡ ಆಚೆ ಹೋಗುತ್ತೆ. ಸೊ ಏನು ಕೆಟ್ಟ ದೃಷ್ಟಿ ಏನು ಕಣ್ಣು ಬಿದ್ದಿದೆಯೋ ಅದು ಕೂಡ ಎಲ್ಲವೂ ಕೂಡ ನಾಶ ಆಗುತ್ತೆ. ಹಾಗೆಯೇ ಶುಕ್ರವಾರದೊತ್ತು ನಿಂಬೆಹಣ್ಣನ್ನು ಮನೆಗೆ ನಿವಾಳಿಸಿ ಅದನ್ನು ಎರಡು ಭಾಗ ಮಾಡಿ ಅರಿಶಿನವನ್ನು ಕುಂಕುಮವನ್ನು ಇಟ್ಟು ಆ ಕಡೆ ಮ ಅಂದರೆ ಬಲಗೈಲಿರೋದನ್ನ ಎಡಗಡೆಗೆ, ಎಡಗೈಲಿರೋದನ್ನ ಬಲಗಡೆಗೆ ಈ ರೀತಿ ಇಟ್ಟರೂ ಕೂಡ ಒಂದು ದೃಷ್ಟಿದೋಷ ಕಡಿಮೆ ಆಗ್ತಾ ಹೋಗುತ್ತೆ. ನಾನು ಎಂಡಿಂಗಲ್ಲಿ ಮಾಡಿದ್ದೀನಿ, ನಾನು ಪೂಜೆ ಎಲ್ಲ ಆದಮೇಲೆ ಈ ರೀತಿ ಕೂಡ ಇಟ್ಟಿದ್ದೀನಿ, ಅದನ್ನು ಕೂಡ ನಾನು ತೋರಿಸ್ತೀನಿ, ನೀವು ಎಂಡಿಂಗಲ್ಲಿ ನೋಡ್ಬೋದು ಅದನ್ನು. ಸೊ ಅದರಿಂದ ಕೂಡ ದೃಷ್ಟಿದೋಷ ಬೇಗ ನಿವಾರಣೆ ಆಗುತ್ತೆ. ನಾವು ಮನೆಯಲ್ಲಿ ಏನು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಮಾಡ್ತಾ ಇರ್ತೀನಿ. ಸೊ ಯಾರು ತುಂಬ ಕೆಟ್ಟ ದೃಷ್ಟಿಯಿಂದ ಸಾಕಷ್ಟು ನೋವನ್ನು ಪಡ್ತಾ ಇರ್ತಾರೋ ಅವರು ಶುಕ್ರವಾರ ಶುಕ್ರವಾರ ಹಾಗೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಕೂಡ ಮಾಡ್ಕೊಬೋದು. ಹಾಗೆ ಬೂದ್ಗುಂಬಳಕಾಯಿ ತುಂಬ ಕೆಟ್ಟ ದೃಷ್ಟಿ ಬಿದ್ದಿದೆ, ತುಂಬ ನಮಗೆ ಕಷ್ಟ ಆಗ್ತಾಯಿದೆ ಅನ್ನೋರು ಬೂದ್ಗುಂಬಳಕಾಯಿನ ತೊಗೊಂಬಂದು ನಿವಾಳಿಸಿ ಅದನ್ನು ಕೂಡ ಮನೆ ಬಾಗಿಲಿಗೆ ಕಟ್ಟುವಂಥದ್ದು. ಮತ್ತು ಅಮಾವಾಸ್ಯೆಗೆ ಕಟ್ಟಿದ್ರೆ ನೆಕ್ಸ್ಟ್ ಅಮಾವಾಸ್ಯೆಗೆ ತೆಗೆದು ಅದನ್ನು ಇನ್ನೊಂದು ಬೇರೆ ಒಂದು ಬೂದ್ಗುಂಬಳಕಾಯಿನ ತೊಗೊಂಬಂದು ಇಡುವಂಥದ್ದು, ಕಟ್ಟುವಂಥದ್ದು, ಹಳೇದನ್ನು ನೀರಲ್ಲಿ ಬಿಡುವಂಥದ್ದು. ಈ ರೀತಿ ಮಾಡಿದ್ರೂ ಕೂಡ ಕೆಟ್ಟ ದೋಷಗಳು, ಕೆಟ್ಟ ದೃಷ್ಟಿಗಳು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆಯೇ ಚಕ್ಕೆ ಪುಡಿ ತುಂಬ ಒಳ್ಳೆಯದು, ಚಕ್ಕೆ ಪುಡಿ. ಸೊ ಇದರಲ್ಲಂತೂ ಎಂಥ ಕೆಟ್ಟ ದೃಷ್ಟಿ, ಎಂಥ ಕಟ್ ಕೆಟ್ಟ ಕಣ್ಣು, ಮಾಟ ಮಂತ್ರ ಇವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ನಾ ಯಾವಾಗಲೂ ಕೂಡ ಮನೆಯಲ್ಲಿ ಸ್ವಲ್ಪ ಚಕ್ಕೆ ಪುಡಿಯನ್ನು ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ಆ ಚಕ್ಕೆ ಪುಡಿಯನ್ನು ನಾವೇನು ಮಾಡಬೇಕು ಅಂದರೆ, ಪೂಜೆ ಎಲ್ಲ ಆದಮೇಲೆ ಒಂದು ಬಾಗಿಲಿಂದ ಹೊರಗಡೆ ಹೋಗಿ ಹೊಸ್ಲು ಮುಂದೆ ಬಾಗಿಲಿಂದ ಹೊರಗಡೆ ಹೊಸ್ಲತ್ರ ನಿಂತ್ಕೊಂಡು ಮನೆ ಒಳಗಡೆಗೆ ಆ ಒಂದು ಚಕ್ಕೆ ಪುಡಿ ಒಳಗಡೆ ಬರಬೇಕು. ಆ ರೀತಿ ಅದನ್ನು ಊದಬೇಕು, ಉಸಿರು ಅಲ್ಲಿ ಊದಬೇಕಂದ್ರೆ ಬ್ಲೋ ಮಾಡಬೇಕು ಅದನ್ನು. ಆ ರೀತಿ ಮಾಡೋದ್ರಿಂದ ಚಕ್ಕೆ ಪುಡಿ ಎಲ್ಲ ಮನೆ ಒಳಗಡೆ ಬಂದಾಗ ಏನೇ ನೆಗೆಟಿವಿಟಿ ಎನರ್ಜಿ ಏನಿರುತ್ತೆ ಮನೆ ಒಳಗಡೆ ಅದು ಹೊರಗೋಗುತ್ತೆ. ಸೊ ಆ ರೀತಿ ಮಾಡ್ತಾ ಹೋದರೆ ಲಕ್ಷ್ಮೀ ದೇವಿಗೂ ಕೂಡ ತುಂಬಾ ಆಕರ್ಷಣೆ ಆಗುತ್ತೆ. ತೊ ಲಕ್ಷ್ಮೀ ಕೂಡ ತುಂಬ ಚೆನ್ನಾಗೇ ಒಲಿತಾಳೆ. ಹಾಗೆಯೇ ಶುಕ್ರವಾರ ಶುಕ್ರವಾರದತ್ತು ಸಂಜೆ ಹೊತ್ತು ಕರ್ಪೂರ ಮತ್ತು ಲವಂಗ ಇದನ್ನು ಕೂಡ ನೀವು ಸುಟ್ಟರೆ, ಅಂದರೆ ನಾವೇನು ಆರತಿ ಬೆಳಗ್ತೀವೋ ಅದರಲ್ಲೇ ಒಂದು ಕರ್ಪೂರ ಮತ್ತು ಲವಂಗವನ್ನು ಹಾಕಿಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ರು ಕೂಡ ಲಕ್ಷ್ಮೀ ದೇವಿಗೆ ತುಂಬ ಚೆನ್ನಾಗಿ ಆಕರ್ಷಣೆ ಆಗ್ತಾಳೆ. ಹಾಗೆಯೇ ಮನೆಯಲ್ಲಿ ಏನೇ ನೆಗೆಟಿವಿಟಿ ಇದ್ದರೂ ಕೂಡ ಹೊರಗಡೆ ತೊಲಗುತ್ತೆ. ಸೊ ಈ ರೀತಿ ಶುಕ್ರವಾರ ಶುಕ್ರವಾರ ಮಾಡ್ತಾ ಬರ್ಬೋದು. ಸೊ ಆನಂತರ ಬಂದ್ಬಿಟ್ಟು ನಾವಿವಾಗ ಎಲ್ಲೋ ಹೋಗಿರ್ತೀವಿ, ಮತ್ತು ಯಾವುದೋ ಜಾಗಕ್ಕೆ ಹೋಗಿರ್ತೀವಿ, ಏನೇ ಒಂದು ಕೆಲಸ ಆಗಿರ್ಬೋದು, ಇನ್ನೇನೇ ಒಂದಾಗಿರ್ಬೋದು, ಒಟ್ನಲ್ಲಿ ಹೊರಗಡೆ ಹೋಗಿ ನಾವು ಮನೆ ಒಳಗಡೆ ಬರೋಕ್ಕೂ ಮುಂಚೆ ಕಾಲಿಗೆ ನೀರನ್ನು ಹಾಕ್ಕೊಂಡು ಬರೋದು ತುಂಬಾ ಒಳ್ಳೆಯದು. ನಾವು ಇಂಬಡಿ ತೊಳ್ಕೊಂಡು ಬಂದರೆ ನಮ್ಮ ಏನೇ ಒಂದು ದೋಷ ಕರ್ಮಗಳಿದ್ರೂ ಕೂಡ ಕಳೆಯುತ್ತೆ ಅಂತ ಹೇಳ್ತಾರೆ. ಸೊ ನಾವೆಲ್ಲ ಸುತ್ತಾಡ್ಕೊಂಡು ಬಂದಿರ್ತೀವಿ, ಅದರಲ್ಲಿ ತುಂಬ ಇಂಬಡಿಗೆ ಬೇಗ ಈ ಒಂದು ದುಷ್ಟಶಕ್ತಿಗಳು, ಈ ಒಂದು ಏನು ಕೆಟ್ಟ ದೃಷ್ಟಿಗಳೆಲ್ಲ ಹಿಂಬಡಿಯಿಂದನೇ ನಮಗೆ ಸೇರ್ಕೊಳ್ಳೋ ಅಂಥದ್ದು. ಸೊ ನಾವು ಅದನ್ನು ತೊಳ್ಕೊಂಡು ಬಂದರೆ ನಮ್ಮ ಮನೆಗೆ ಯಾವುದೇ ನೆಗೆಟಿವಿಟಿ ಅಷ್ಟೊಂದು ಬರೋದಿಲ್ಲ. ಸೊ ಯಾವಾಗಲೂ ಕೂಡ ಹೊರಗಡೆಯಿಂದ ಬಂದ ಮೇಲೆ, ಹೊರಗಡೆಯಿಂದ ನಾವು ಬರ್ತಾಯಿದ್ದೀವಿ ಅಂದರೆ ಮ ಕಾಲಿಗೆ ನೀರು ಹಾಕ್ಕೊಂಡು ಮನೆ ಒಳಗಡೆ ಬರುವಂಥದ್ದು ತುಂಬ ಒಳ್ಳೆಯದು. ಹಿಂದಿನ ಕಾಲದಲ್ಲೆಲ್ಲ ಹೊರಗಡೆ ಬಂದು ಹೊರಗಡೆಯಿಂದ ಬಂದವ್ರಿಗೆ ಚೊಂಬಲ್ಲಿ ನೀರನ್ನು ತೊಗೊಂಡು ಬಂದು ಕೊಡ್ತಾಯಿದ್ರು, ಕಾಲು ತೊಳ್ಕೊಂಡು ಒಳಗಡೆ ಬನ್ನಿ ಅಂತ. ಸೊ ಇದು ಆವಾಗ ರೂಢಿಯಲ್ಲಿತ್ತು, ಇವಾಗ ಯಾವುದೇ ರೂಢಿಯಲ್ಲಿಲ್ಲ. ಬಟ್ ನಾವು ಇವಾಗ ಅದನ್ನು ಅನ್ವಯ ಮಾಡ್ಕೊಬೇಕು. ಯಾಕಂದರೆ ನಮ್ಮ ಹಿರಿಯರು ಮಾಡಿರೋದ್ರಲ್ಲೂ ಕೂಡ ಎಲ್ಲದರಲ್ಲೂ ಕೂಡ ಒಂದೊಂದು ಅರ್ಥ ಇರುತ್ತೆ, ಸೈಂಟಿಫಿಕ್ ರೀಸನ್ ಕೊಡೋ ಕೂಡ ಇರುತ್ತೆ. ಅದರಿಂದ ನಮಗೆ ಕಾಯಿಲೆ ಕೂಡ ಬರ್ಬೋದು. ನಾವು ಸೈಂಟಿಫಿಕ್ಕಾಗಿ ಯೋಚನೆ ಮಾಡ್ತೀವಿ ಅಂತಂದರೆ ಕಾಯಿಲೆಗಳು ಕೂಡ ಬರ್ಬೋದು. ಹಾಗಾಗಿ ನಾವು ಹೊರಗಡೆಯಿಂದ ಒಳಗಡೆ ಬರ್ತಿದ್ದೀವಿ ಅಂದರೆ ಕಾಲು ತೊಳ್ಕೊಂಬರೋದು ತುಂಬಾ ಮುಖ್ಯ. ನೀವು ಇದನ್ನು ಒಂದು ತಿಂಗಳು ಮಾಡಿ ನೋಡಿ, ನಿಮ್ಮ ಮನೇಲಿ ಯಾವ ರೀತಿ ಚೇಂಜಸ್ ನೀವೇ ನೋಡ್ತೀರಾ ಅಂತ ಗೊತ್ತಾಗುತ್ತೆ. ಸೊ ಯಾವುದೇ ನೆಗೆಟಿವಿಟಿ ಇರೋದಿಲ್ಲ, ನೆಮ್ಮದಿ ಇರುತ್ತೆ. ದುಡ್ಡು ಕಾಸು ಇರಲೇಬೇಕು ನೆಮ್ಮದಿ ಇರಬೇ ಇರೋಕ್ಕೆ ಅಂತ ಅಲ್ಲ. ಸೊ ಮನೆಯಲ್ಲಿ ಯಾವುದೇ ಗಲಾಟೆಗಳು ಏನೂ ಇಲ್ದಂಗೆ ಆರಾಮಾಗಿ ನೆಮ್ಮದಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಸೊ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಉಪ್ಪನ್ನು ಯಾವುದೇ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕೋದಕ್ಕೆ ಹೋಗಲೇಬೇಡಿ. ಸೊ ಅದನ್ನು ಪಿಂಗಾಣಿಲಾಗಿರ್ಬೋದು, ಗ್ಲಾ ಗಾಜಿನ ಒಂದು ಬಾಕ್ಸ್ಗಳಾಗಿರ್ಬೋದು, ಅದರಲ್ಲಿ ನಾವು ಸ್ಟೋರ್ ಮಾಡಿ ಇರಬೇಕು. ಸೊ ನಾವೇನಾದರೂ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಸ್ಟೋರ್ ಮಾಡಿಟ್ಟಿದ್ದರೆ ಅದರಿಂದ ಕೂಡ ನೆಗೆಟಿವಿಟಿ ಜಾಸ್ತಿನೇ ಆಗ್ತಾ ಹೋಗ್ತಾ ಇರುತ್ತೆ. ಮನೆಯಲ್ಲಿ ಎಲ್ಲದಕ್ಕೂ ಕೂಡ ಅಡೆತಡೆಗಳೇ ಬರ್ತಾ ಇರುತ್ತೆ. ಫಸ್ಟು ಉಪ್ಪಿನ ಡಬ್ಬ ಏನಾದರೂ ನೀವು ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇದ್ದರೆ ಅದನ್ನು ಚೇಂಜ್ ಮಾಡಿ. ಸೊ ಆನಂತರ ಬಂದುಬಿಟ್ಟು ಮೈಕೈ ನೋವು ವಿಪರೀತ, ನಮಗೇನೋ ಒಂಥರ ಆಗ್ತಾಯಿದೆ, ತುಂಬ ನೆಗೆಟಿವಿಟಿ ಅನ್ನಿಸ್ತಾ ಇದೆ ನಮಗೇನೆ, ಮತ್ತು ಯಾವುದೂ ಮನಸ್ಸು ಬರ್ತಾಯಿಲ್ಲ, ಏನೋ ಒಂಥರ ಫೀಲ್ ಆಗ್ತಾಯಿದೆ ಅಂತ ಅನಿಸಿದ್ರು ಕೂಡ ಸ್ವಲ್ಪ ಉಪ್ಪನ್ನು ಬಕೀಟಲ್ಲಿ ಹಾಕ್ಕೊಂಡು ಸ್ವಲ್ಪ ಅದರಲ್ಲಿ ಕಾಲನ್ನು ಇಟ್ಕೊಂಡು ಒಂದು ಹತ್ತು ನಿಮಿಷ ಕೂತ್ಕೊಳ್ಳೋದ್ರಿಂದ ಕೂಡ ಏನೇ ಒಂದು ನೆಗೆಟಿವಿಟಿ ಇದ್ದರೂ ಕೂಡ ನಿಮಗೆ ಅದು ಉಪ್ಪಿನಿಂದ ಎಳ್ಕೊಳ್ಳುತ್ತೆ. ಸೊ ಈ ರೀತಿ ಒಂದು ವಾ ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡಿದ್ರೂ ಕೂಡ ಒಳ್ಳೆಯದು. ಅಥವಾ ನೀವು ಯಾವುದೇ ಒಂದು ಕೆಟ್ಟ ಒಂದು ಕಡೆ ಅಂದರೆ ಒಂದು ಸ್ಮಶಾನಕ್ಕೆ ಹೋಗಿರ್ಬೋದು ಅಥವಾ ಇನ್ನೆಲ್ಲೋ ಒಂದು ಹೋಗಿರ್ಬೋದು, ಅಲ್ಲಿಂದ ಬಂದಾಗೂ ಕೂಡ ಈ ರೀತಿ ಮಾಡೋದ್ರಿಂದ ಇನ್ಸ್ಟೆಂಟ್ ರಿಲೀಫನ್ನು ನೀವು ನೋಡೋ ಅಂಥದ್ದಾಗತ್ತೆ ಇದರಿಂದ. ಹಾಗೆಯೇ ಇನ್ನೊಂದು, ಮನೆಯಲ್ಲಿ ತುಂಬ ನೆಗೆಟಿವಿಟಿ ಇದೆ ಅಂತ ಅನ್ನೋದಾದರೆ ಕಲ್ಲುಪ್ಪನ್ನು ಏನು ಹೇಳ್ತೀವಿ ನಾವು, ಅದನ್ನು ಸಾಕ್ಷಾತ್ ಲಕ್ಷ್ಮಿಗೆ ಹೋಲಿಸ್ತೀವಿ. ಅದನ್ನು ಕೈಯಲ್ಲಿ ಹಿಡಿ ಹಿಡಿದು ಎಲ್ಲ ಮನೆ ಮನೆ ಎಲ್ಲ ಫುಲ್ಲು ಎಲ್ಲ ಒಂದು ಜಾಗಕ್ಕೂ ನೀವು ತೋರಿಸ್ಬೇಕು. ಬಚ್ಚಲು ಮನೆ ಒಂದನ್ನು ಬಿಟ್ಟು, ಆ ಒಂದು ವಾಶ್ರೂಮ್ ಒಂದನ್ನು ಬಿಟ್ಟು ಮಿಕ್ಕಿದ್ದು ರೂಮ್ಗಳು, ಕಿಚನ್ನು, ಹಾಲು ಎಲ್ಲ ಕಡೆ ಮೂಲೆ ಮೂಲೆಗೂ ಕೂಡ ಉಪ್ಪನ್ನು ಮುಷ್ಟಿ ಹಿಡಿದು ತೊಗೊಂಡು ಹೋಗಬೇಕು. ನೀವೇ ಎಲ್ಲ ಕಡೆ ತೊಗೊಂಡು ಹೋಗಿ ಅದನ್ನು ಸಿಂಕಲ್ಲಿ ಬಿಡೋವಂಥದ್ದು ಮಾಡಬೇಕು. ಸಿಂಕಲ್ಲಿ ಬಿಡಬೇಕಾದ್ರೆ ಆ ಒಂದು ಉಪ್ಪನ್ನು ನೀವು ನೋಡಲೇಬಾರ್ದು. ನೋಡಿದ್ರೆ ಮತ್ತೆ ಅದು ನಿಮ್ಗೆ ಕಣ್ಣಿಂದ ನಿಮಗೆ ಏನು ದೃಷ್ಟಿ ತಗಲಿತ್ತು ಅದು ವಾಪಸ್ ರಿಯಾಕ್ಟ್ ಆಗುತ್ತೆ, ವಾಪಸ್ ಬರುತ್ತೆ. ಸೊ ಹಾಗಾಗಿ ಆ ಒಂದು ಉಪ್ಪನ್ನು ನೋಡೋದಕ್ಕೆ ಹೋಗಬೇಡಿ, ದೃಷ್ಟಿಯನ್ನು ತೆಗೆದು ಅದನ್ನು ಹಾಗೆಯೇ ಸಿಂಕಲ್ಲಿ ಬಿಟ್ಬಿಡಿ, ನೀರಲ್ಲಿ ಬಿಟ್ಬಿಡಿ. ಸೊ ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಏನೇ ಒಂದು ನೆಗೆಟಿವಿಟಿ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಸೊ ಇದಿಷ್ಟು ನಾನು ಸಿಂಪ್ಟಮ್ಸ್ಗಳು ಹಾಗೆಯೇ ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇವರು ನನ್ನ ಮಕ್ಕಳು ನೋಡಿ, ನಾನು ಏನೇ ಒಂದು ವಾರ ಮಾಡಬೇಕಾದ್ರೂ ದೇವ್ರ ಸಾಮಾನು ತೊಳೆದು ಲಾಸ್ಟಲ್ಲಿ ಎಂಡಿಗೆ ನನ್ನ ಮಕ್ಕಳು ಈ ರೀತಿ ಆಗಿರ್ತಾರೆ. <laughs> ಅವ್ರದ್ದೇ ಒಂದು ರಾಜ್ಯಭಾರ ಆಗ್ಬಿಟ್ಟಿರುತ್ತೆ. ನನಗೂ ಕಿರ್ಚಿ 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 ಸಾಕಾಗಿರುತ್ತೆ. ಸೊ ಒಟ್ಟಿನಲ್ಲಿ ನಾನಿವಾಗ ದೃಷ್ಟಿದೋಷಕ್ಕೆ ತಿಳಿಸ್ಕೊಟ್ಟಿರೋ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಸೊ ನಿಮ್ಮ ಮನೇಲೂ ಕೂಡ ಈ ರೀತಿ ಸಿಮ್ಟಮ್ಸ್ಗಳಿದೆಯಾ ಅಂತ ನೋಡ್ಕೊಳ್ಳಿ. ಸೊ ಈ ಒಂದು ವಿಡಿಯೋ ನಿಮಗೇನಾದರೂ ಲೈಕ್ ಆಗಿದ್ದರೆ, ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಯಾಕಂದರೆ ನಾನು ಹೇಳ್ತಾನೆ ಇರ್ತೀನಿ, ನಿಮ್ಮ ಒಂದು ಲೈಕಿಂದ ನನಗೆ ಮತ್ತಷ್ಟು ಇನ್ಸ್ಪಿರೇಸ್ ಇನ್ಸ್ಪಿರೇಷನ್ ಸಿಗುತ್ತೆ, ನಾನು ಮತ್ತಷ್ಟು ವೀಡಿಯೋಸ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಸಾನ್ವಿನ ಹಾಕ್ಕೊಂಡು ಅದು ಅಮೋಘನ್ನು ಹಾಕ್ಕೊಂಡು ನಾನು ದೇವ್ರ ಸಾಮಾನು ತೊಳೆಯೋಷ್ಟರಲ್ಲಿ ಸಿಕ್ಕಾಪಟ್ಟೆ ಸುಸ್ತು, ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟಿತ್ತು, ಎನರ್ಜಿ ಎಲ್ಲ ಲಾಸ್ ಆಗಿಬಿಟ್ಟಿತ್ತು. ಸೊ ನನಗೆ ಇನ್ಸ್ಟಂಟ್ ಎನರ್ಜಿ ಬೇಕು, ತುಂಬ ಸುಸ್ತಾಗ್ತಾಯಿದೆ ಅಂದಾಗ ನನಗೆ ಕಾಫಿ ಮತ್ತು ಬಿಸ್ಕೆಟ್ ಇರಬೇಕು. ಸೊ ಅದು ಸ್ವಲ್ಪ ಈ ಒಂದು ಬಾಣಂತನ ಏನು ಹೇಳ್ತಾರೋ ಅಲ್ಲಿಂದ ನನಗೆ ಅದು ಕ್ಯಾರಿ ಆಗಿ ಬಂದಿದೆ. ಸೊ ಇವಾಗ ನನಗೆ ಒಂದು ಸ್ವಲ್ಪ ಚಿಯರ್ ಅಪ್ ಬೇಕಂತ ಅಂದರೆ, ನಾನು ಸ್ವಲ್ಪ ಮೈಂಡ್ ರಿಲೀಫ್ ಆಗಬೇಕಂದ್ರೆ ಒಂದು ಕಪ್ ಕಾಫಿ ಮತ್ತು ಬಿಸ್ಕೆಟ್ ಇದ್ಬಿಟ್ರೆ ಸಾಕಾಗ್ಬಿಡುತ್ತೆ. ಸೊ ಇವಾಗ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much. Love you all. Bye.